ಆರಾಮದಿರಿ ಸ್ವಾಮಿಗಳು? ಎಲ್ಲ ಆರಾಮಿದ್ರಿ ಸಾಕ್ರಿ. ನೀವು ಏ, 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 ಜೀವಿಗಳು ಬೆಂಕಿ ಬೆಂಕಿ ಬೆಂಕಿ. ಬಸ್ ಸ್ಟ್ಯಾಂಡ್ ತುಂಬೆ ನೋಡ್ರಿ ಎಲ್ಲ ನಮ್ ಜೀವಿಗಳೇ ಎಲ್ಲಾ ಕಡೆ, ಹೌದಿಲ್ಲ? ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, welcome back ನಾಲ್ಕನೇ ದಿನದ ಬ್ಲಾಗಿಗೆ. ಇವತ್ತೇನಪ್ಪ ಏನೂ ಇಲ್ಲ, ಇವತ್ತು ಸುಮ್ ಖಾಲಿ ಬುಕ್ ಶೆಟ್ ಕೂತಿದ್ದೇವು. ಹಂಗ ನಮ್ಮ ಉಲ್ಟಾ ಗಿರಾಕಿ ಉಲ್ಟಾ ಸ್ವಾಮಿಗಳು ಬಂದಾರ್ರಿ. ಏನಂತೀರಿ ಸ್ವಾಮಿ?
ಏನಿಲ್ರಿ,
ಏ, ಇಲ್ಲೇ ಮಾತಾಡ್ರಿ. ಉಲ್ಟಾ ಹ್ಯಾಂಗ ಮಾತಾಡ್ತೀರಿ ನೋಡು.
ಬರಂಗಿಲ್ರಿ ಇಲ್ಲಿ, ಅಂಜಿಗೆ ಬರ್ತೈತ್ರಿ ಕ್ಯಾಮ್ರಾ ನೋಡಿ.
ಯಾಕ್ರಿ? ಒಪ್ಪೋ ಒಪ್ಪೋ ಒಪ್ಪೋ. ಐವತ್ತು ಸಾವಿರ ಕಂಪ್ಲೀಟ್ ಮಾಡ್ಯಾರ ಹಿಂಗೆ ಅಂದ್ರೆ. ನಿಮ್ದು ಯಾವ ಊರು?
ನಮ್ದು ಗಾಣಸಿಗೆ ರೀ.
ಹಾಂ, ಗೋಣಸ್ಕೆ ಬಂದಾರ್ರಿ. ಇವತ್ತಿನ ಡೇ ಚಾಲು ಆಗೋದು ಇಟ್ಟಾತನ ಫೋನ್ ಅದು ಎಡಿಟಿಂಗ್ ಇದೆ ಎಡಿಟಿಂಗ್ ಅಂದ್ಕೊಂಡು ಇಟ್ಟಾತನ ನಮ್ದು ಟೈಮ್ ವೇಸ್ಟ್ ಆಗ್ಯದ್ರಿ. ಈಗ ಎರಡು ಎರಡು ಮೂರು ಆಗಿರ್ಬೇಕು, ಮೂರು ಆಗ್ಯದ್ರಿ ಟೈಮ. ಸೊ ಇನ್ ಮ್ಯಾಗಿಂದ ದಿನಚರಿ ಚಾಲು ಆಗುತ್ತದೆ. ಅದಕ್ಕೂ ಮುಂಚೆ ಇವತ್ತು ಇನ್ನೊಂದು ಯೂಟ್ಯೂಬ್ ಬ್ಲಾಗ್ ಬರ್ತದೆ. ಇನ್ನೊಂದು ಯೂಟ್ಯೂಬ್ ಬ್ಲಾಗ್ ಅಂದ್ರೆ ಫ್ರ್ಯಾಂಕ್ ಕಾಲಿಂದ ಅದು ಎಕ್ಸ್ಟ್ರಾ ಮಾಡ್ತೀವಿ ರೀ. ಸದ್ಯಕ್ಕೆ ನೋಡೋಣ ಬರ್ರಿ. ಎಷ್ಟೋ ದಿನ ಆದ ಬಳಿಕ ಇವತ್ತು ಮೈಕ್ ತೆಗಿಲಿಕತ್ತೀವಿ ರೀ ನಾವು. ಮೈಕ್ ಅಂದ್ರೆ ಸೆಟಪ್ ಮಾಡಾಕತ್ತೀವಿ. ಆ, ನಮ್ದು ಸಣ್ಣ ಮೈಕ್ ಇಲ್ಲ, ಅದಕ್ಕೆ ದೊಡ್ಡ ಮೈಕ್ ಇಲ್ಲೇನೆ ಇವತ್ತು prank video call video call ಮಾಡೋದು, ಸಾರಿ ಕಾಲ್ ಕಿಪ್ಪೆ ಕಿಪ್ಪೆ ಆಗೋದು ವಿಡಿಯೋ ಕಾಲ್ ಮಾಡಿ. ಸೊ ಈಗ ನಾವು ಎಲ್ಲ ಮೈಕ್ ಅದು ಸೆಟಪ್ ಮಾಡ್ಕೊಂಡಿವ್ರಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಈಗ ಕನೆಕ್ಟ್ ಮಾಡ್ಕೊಂಡು ಪ್ರ್ಯಾಂಕ್ ಕಾಲ್ ಚಾಲೂ ಮಾಡ್ಬೇಕ್ರಿ. ನೋಡಮ್ ಏನಾಗ್ತದೆ ಈಗ ಸದ್ಯಕ್ಕೆ. ಒಂಥರ ವೇಸ್ಟ್ ಆಫ್ ಟೈಮ್ ಐತ್ರಿ ಇವತ್ತು. ನಮ್ಮ ಏನು ಒಂದು ಗೊತ್ತಾಗಲ್ಲೈತ್ರಿ. ಈಗ ಮೈಕ್ ಇಟ್ಕೊಂಡು ಕೂತೀವಿ, ಮೈಕ್ ಆನ್ ಆಗಲಾಗ್ಯದ. ಸೊ ಸದ್ಯಕ್ಕ ಮಾಡೋದಂತ ಪಕ್ಕ. ಹಿಂಗಂದ್ರೆ ಏನು ಇದು ಇರ್ಲಿಲ್ಲ ಅಂದ್ರೆ ಏನು? ಇದರ ಮೇಲೆ ದೀಪ ಇಟ್ಟಿಲ್ಲ ನಾವು.
ಹಲೋ ಹೇಳ್ರಿ, ಪ್ರ್ಯಾಂಕ್ ಮಾಡಿ ಅಂತ. ಹಲೋ, ನಾವು ಕಲ್ಲವ್ರ ಹುಡುಗ ರೀ, ಅವ್ರಿಗೆ ಯಾರೋ ಕಾಡ್ಸತ್ತಾರತ್ತ ನಂಬರ್ ಕೊಟ್ಟಿದ್ರು, ಪ್ರಪೋಸ್ ಮಾಡತ್ತಾರತ್ತ, ನೀವ್ ಯಾಕೆ ಮಾಡಿರಿ? ಏನು ಹೇಳಿ ಕೇಳಿಸ್ಲಿಲ್ಲನ್ರಿ ಈಗ? ಕನ್ನಡ ಬರ್ತಾವ್ರಿ ನೀವು? ಮತ್ತೆ ಯಾವ ಭಾಷೆ ಒಳಗೆ ಮಾತಾಡತ್ತೀರಿ ಈಗ? ಕುಡ್ದಿರ? ಸಾರಿ ಸ್ವಾಮಿ, ಕುಡ್ದಿರೇನಂತ. ಹಲೋ, ಹಾಂ ಹಲೋ ಹಲೋ.
ಸಂತೋಷ್ ಅವರು ಶೂಟ್ ಮಾಡಾಕತ್ತಾರ್ರಿ ಈಗ. ಲಾಸ್ಟ್ ಎಲ್ಲ ಮುಗೀತ್ರಿ ನಮ್ದೆಲ್ಲ. ಸೊ ಸದ್ಯಕ್ಕ ಸ್ವಲ್ಪ ಹೊಂಟೀವ್ರಿ, ಹೊರಗೆ ಹೋಗೊಂಬರ್ರಿ.
ಹಲೋ,
ಚಲೋ. ಸೊ ನಾವೀಗ ಸಂತೋಷ್ ಅವರಿಗೆ ಬಸ್ ಸ್ಟ್ಯಾಂಡ್ ಬಿಡಾಕತ್ ಬಂದಿದ್ದೇವ್ರಿ. ಸೊ ಹೊಂಟೀವ್ರಿ, ಹೋಗಿ ಬರ್ತೀರಿ?
ಹೋಗಿ ಬರ್ತೀರಿ.
ಉಲ್ಟಾ ಪುಲ್ಟಾ ಏನೂ ಮಾತಾಡಲ್ರಿ.
ಬಸ್ ಸ್ಟ್ಯಾಂಡ್ ನಮ್ಮ ಕಡೆ ಬಂದೈತ್ರಿ, ಹೋಗಿ ಬರ್ತೀರಿ.
ನಾವ್ ಅವ್ರಿಗೆ ಬಿಟ್ಟು ನಾವು ಅವ್ರ ಕಡೆ ಹೊಂಟೀವ್ರಿ ಈಗ. ಅಲ್ಲಿ ಅಕ್ಕ ಸ್ವಾಮಿಗಳು ನಿಂತಾರ, ಅದಕ್ಕೆ ಹೊಂಟೀವ್ರಿ. Tata, bye bye, see you.
Tata guys, bye bye.
ಮತ್ತೆ ನೀವು ಬಾಯ್ ಬಾಯ್. ಅಕ್ಕ ಸ್ವಾಮಿಗಳು ಕೂತಾರ್ರಿ, ಅವ್ರಿಗೆ ಪ್ರ್ಯಾಂಕ್ ಮಾಡೋಣ ಬರ್ರಿ ಈಗ.
ಸ್ವಾಮಿಗಳು ಹೆಂಗ ಅನ್ಸಾಕತ್ತದ್ರಿ? ಅಕ್ಕ ಸ್ವಾಮಿಗಳು ಯೂಟ್ಯೂಬ್ ಬ್ಲಾಗ್ ಆದ್ರೆ ಮತ್ತ ನೋಡ್ರಿ, ಏನೋ ಅನ್ಸಲ್ಲ
ನಂಗೇನು ಅನ್ಸಿಲ್ಲ.
ಅಂಜಲಿಲ್ರಿ? ಅಂಜಲಿಲ್ರಿ? ಅಂಜದ್ರಿ ಇಲ್ಲ ನೀವು?
ಹ್ಮ್
ಕರೆ ಅಂಜದ್ರಿ. ಸೊ ಸಿ ಎಂ ಅಂದ್ರ ಅಂಜಬೇಕಂದ್ರ ಓ ಭ್ರಮೆ. ಪಾವ್ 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 ಅಷ್ಟೇ ಕೇಳ್ಸಾಕತ್ತದ, ಬೇರೆ ಸೌಂಡೇ ಕೇಳ್ಸಲ್ಲ. ನಾ ಮಾತಾಡಿದ್ರ ಕೇಳ್ಸಾಕತ್ತದಿಲ್ಲ, ಯಾರಿಗ್ ಗೊತ್ತ್ರಿ? ಹ್ಞೂನ್ರಿ. ನೀವಂತೂ ಇದು free bus ಆಗ್ಯದ ಆಗ್ಯದ ತವ್ರ ಮನಿ ಆದಂಗ ಆಗ್ಯದ್ರಿ. ಮೂರ್ ದಿನಕ್ಕೊಮ್ಮೆ ಬರ್ತಾರ್ರಿ ಇವ್ರ ಇಲ್ಲಿ.
ಐದ್ ತಿಂಗಳಾಯ್ತ ಬಂದ್, ಐದ್ ತಿಂಗಳಾಯ್ತು.
ಸ್ವಾಮಿ ಯಾಕೆ ಬಂದಿರಿ ನೀವು ಇಲ್ಲಿ? ಯಾಕೆ ಬರ್ತೀರಿ ಸುಮ್ಮನೆ?
ಯಾಕ್ ಬರ್ತೀರ ನಮ್ ತವ್ರ ಮನೆ ನಾವ್ ಬರ್
ತವ್ರ ಸಾಲಿ ಕಲಿಯಾಕ ಹೋದ್ಬೇಕು, ಸಾಲಿ ಕಲಿಬೇಕ್ರಿ, ಇಲ್ಲಿಗಂದ್ ನಮ್ಮಂಗ್ ತಿರ್ಗಾಡ್ಬೇಕ್ರಿ. ಎಲ್ಲಾ ಬಿಟ್ಟು ಮೂರ್ ದಿನಕ್ಕೊಮ್ಮ free bus ಆಗ್ಯದ ನಾನು ಬರೋದಾ? ಕಲ್ತು ಬರ್ತಾರಲ್ರಿ, ಅವಾಗ ಆರ್ ಒನ್ ಫೈವ್ ಹೊಸ ವರ್ಜನ್ ಬಂದಿರ್ತದಲ್ರಿ, ಅವಾಗ ಕೊಡಸ್ತ ಅಂದಾರ. ಕೊಡಸಿರಿಲ್? ಕೊಡ್ಸಲ್ಲ ಅಂತ ಅಕ್ಕಗಳದಾರ್ರಿ. ಇಲ್ಲ ಅಂತ್ರಿ. ಅಲ್ ಅಟ್ಲೀಸ್ಟ್ ಹ್ಞೂ ಅವ್ರು ಕೊಡಿಸ್ಲಿಕ್ಕಂದ್ರ ಅಟ್ಟೆ ಹೋಯ್ತು, ಹ್ಞೂ ಅಂತ ಅನ್ಬೇಕಾಗಿತ್ರಿ, ಅನ್ಬೇಕಾಗಿತ್ತು.
ಕೆಟ್ಟ ಕೆಟ್ಟ ಗಳಿಗೆ ಇದು ನನಗೆ.
ಆರಾಮದಿರ್ರಿ ಸ್ವಾಮಿಗಳು? ಎಲ್ಲ ಆರಾಮಿದ್ರಿ ಸಾಕ್ರಿ. ನೀವು? ಏ ಎಲ್ಲ ನಿಮ್ಮ ಆಶೀರ್ವಾದ ರೀ ಸ್ವಾಮಿ. ಎರಡ್ ಸರಿ ಏನ್ ನಿಮ್ದ ಬರ್ರಿ, ಏ ವ್ಯಾಪಾರ ಮಾಡ್ರಿ ಮೊದ್ಲ. ಹಾ, ಅರಕೇರಿ ಜೀವಿ ನೀವ್ ಯಾವ್ರಿ? ಉತ್ನಾಳ. ನೀವು ಅರಕೇರಿ. ಏ ತಕೊಳಮ್ರಿ, ತಕೊ. ಉತ್ನಾಳ ಹುಲಿಗಳು ನೀವು. ನಿಮ್ದೆಲ್ಲ ಇದೇ ಊರ್ರಿ? ಇಂಡಿ. ಏನೈತೆ ಜಿಂದಗಿದಾಗ? ಹೊಲ ತಗೋಬೇಕು ಬಿಜಾಪುರದಾಗ. ಬೆಂಕಿ ಜೀವಿಗಳು, ಬೆಂಕಿ ಬೆಂಕಿ ಬೆಂಕಿ. ಬಸ್ ಸ್ಟ್ಯಾಂಡ್ ತುಂಬೆ ನೋಡ್ರಿ ಎಲ್ಲ ನಮ್ ಜೀವಿಗಳೇ ಎಲ್ಲಾ ಕಡೆ, ಹೌದಿಲ್ಲ? ಬೆಂಕಿ ಬೆಂಕಿ, ಬುದ್ಧಿವಂತ ಜೀವಿಗಳು. ಇಂಡಿ ಟು ಬೆಂಗಳೂರು ಹೊಂಟಾರ. ಮೂರ್ ದಿನಕ್ಕೊಮ್ಮೆ ಬರ್ತಾರ, ಮೂರ್ ದಿನಕ್ಕೊಮ್ಮೆ ಹೋಗ್ತಾರ. ಇವ್ರ ಬಗ್ಗೆ ಏನ್ ಹೇಳಿದ್ರಿ ಸ್ವಾಮಿ?
ಏ ಐದ್ ತಿಂಗಳಾಯ್ತ ಬಂದ್.
ಹಾ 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 ಹಾ. ನಿಮ್ ಗಾಡಿ ಇದೆ. ನಿಮ್ಮ ಪ್ರಯಾಣ ಸುಖಕರವಾಗಿರಲಿ, ಅದಾಗಿರ್ಲಿ ಇದಾಗಿರ್ಲಿ ಅನ್ಕೊಂಡ್ ನಾವಂತೂ ಹೋಗಲ್ರಿ ಇವ್ರ ಜೋಡಿ. ಸುಮ್ ಮಾತಾಡಕ್ ಬಂದೇವ್ರಿ. ಯಾಕೋ
ಹೊಸ ಬೆಳಕು.
ಸ್ವಾಮಿ ಬ್ಯಾಸರ ಮಾಡ್ಕೋಬೇಡ್ರಿ. ನಡ್ಬರ್ಕಿನ್ ಶೀಟ್ ಸಿಕ್ಕದ ಪಾಪ.
ನಮ್ಮ ಆಂಜನೇಯ.
ನಮ್ಮ ಆಂಜನೇಯ, ನಾನೇ ಆಂಜನೇಯ. ಮುಖದಲ್ಲಿ ಮಂದಹಾಸ ಕಾಣುತ್ತಿದೆ, ಏನೋ ಸಾಧಿಸ. ಹಾ, ಕಿಟಕಿ ಸೀಟ್ ಸಿಕ್ಕದ್ರಿ, ಅದು ಫ್ರೀ ಸೀಟ್. ಎಪ್ಪು ನಾವು ಅಮ್ಮ ಸ್ವಾಮಿಗಳು ಮೂರ್ ದಿನಕ್ಕೊಮ್ಮೆ ಊರಿಗೆ ಬರ್ತೀರ ಅದಕ್ಕ.
ನಾ ಎರಡು ಕಾಲಿಟ್ಟು ಹೊರಗೆ ಹೊಂಟೀನಿ ಈಗ ಬಸ್ಸಿನಿಂದ. ಒಳ್ಳೇದಾಗ್ಲಿ. ಯಾರು ಅದಾರೇನು ಹೊರಗೆ? ಯಾರು ಇಲ್ಲ. ಬತ್ರಿ ಬಸ್ ಬತ್ರಿ. ನಾವು ಅಕ್ಕ ಸ್ವಾಮಿಗಳಿಗೆ ಬಸ್ ಸ್ಟ್ಯಾಂಡ್ ತೋರ್ಸಾಕತ್ತೀವ್ರಿ. ಬಸ್ ಸ್ಟ್ಯಾಂಡ್ ಆ ಕಡೆ ಎಲ್ಲ ಮಂದಿ ನಿಂತಿರ್ತಾರ್ರಿ. ಹೆಂಗ ಅನ್ಸಾಕತ್ತದ್ರಿ ನಮ್ಮ ಊರ್ ಬಸ್ ಸ್ಟ್ಯಾಂಡ್?
ಬಸ್ ಸ್ಟ್ಯಾಂಡೇ ನೋಡೇ ಇಲ್ಲ ನಾನು.
ಏ ಇಲ್ರಿ ಸ್ವಾಮಿ, ನಮ್ಮ ಅಂದ್ರ ಈಗ ಸಿ ಎಂ ಜೋಡಿ ನೋಡೋದು. ಸೊ ಅದಕ್ಕೆ ನಾವು ಈಗ ಬಸ್ ಸ್ಟ್ಯಾಂಡ್ ತೋರ್ಸಾಕತ್ತೀವ್ರಿ ಅವ್ರಿಗೆ. ಅಂದ್ರ ಬಸ್ ಸ್ಟ್ಯಾಂಡ್ ಅಂತ ಗೊತ್ತದ್ರಿ, ಬಸ್ ಸ್ಟ್ಯಾಂಡ್ದಾಗ ಏನೇನ್ ಇರ್ತಂತ ಏನೋ ಗೊತ್ತಿಲ್ರಿ ಅವ್ರಿಗೆ. ಬಸ್ ಸ್ಟ್ಯಾಂಡ್ದಾಗ ಮೊದಲನೇ ಮಾತು ಬಸ್ ಸ್ಟ್ಯಾಂಡ್ ಇರ್ತದ್ರಿ.
ಬಸ್ ಇರ್ತಾವ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಇರಲ್ಲ, ಬಸ್ ಇರ್ತಾವ.
ಹಾ, ಬಸ್
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
ಸ್ಟ್ಯಾಂಡ್ ಇದ್ದಲ್ಲೇ ಬಸ್ ಬರ್ತಾವಲ್ರಿ.
ಹಾ,
ಸೊ ಆಮೇಲೆ ಆ ಬಸ್ಸಿಗೆ ಡ್ರೈವರ್ ಇರ್ತಾರ್ರಿ, ಆಮೇಲೆ ಕಂಡಕ್ಟರ್ ರೀ. ಆ ಕಂಡಕ್ಟ್ರ ಎಲ್ಲ ಹೊತ್ಕೊಂಡು ಹೋಗೋರು ಯಾರ್ರಿ?
ಪ್ಯಾಸೆಂಜರ್.
ಪ್ಯಾಸೆಂಜರ್ಸ್. ಪ್ಯಾಸೆಂಜರ್ಸ್ ಅಂದ್ರೆ ನವನ್ ನಮ್ಮಂತ ಜನಸಾಮಾನ್ಯರು, ನಿಮ್ಮಂತ ಎಲ್ಲ ದೊಡ್ಡ ಮಂದಿ ಎಲ್ಲ ಇಲ್ಲಿ ಬರಬಾರ್ದು ನೀವು ಫ್ರೀ ಬಸ್ಸಿಗೆ. ಸ್ವಾಮಿಗಳು ನನಗ ಜ್ಯೂಸ್ ಕುಡಿಸ್ತೀನಂತ ನಿಂತಾರ್ರಿ. ಅವ್ರ ನಾ ಜ್ಯೂಸ್ ಕುಡಿಯೋದು ಯಾಕೋ ಅದ ಅದ ಸ್ವಾಮಿ ಇದು ಬೇಕಾಗಿತ್ತ ಇಷ್ಟು ಜನರ ಮಧ್ಯೆ? ಮೊದ್ಲೇ ಹೋಗಿ ಕುಂತ್ಕೊ ಅಂದಿನಲ್ವಾ? ಈಗ ಎಲ್ಲೇ ಗುದ್ದಾಡ್ಕೊಂಡು ಹೋಗ್ತಿರ್ಬೇಕ್ರಿ ಇಪ್ಪ. ಹೇಳಿದ್ ಕೇಳಲ್ರಿ, ಒಟ್ಟ ಕೇಳಲ್ರಿ.
ಚೆನ್ನಾಗಿ ಹೇಳಿದ್ರಿ.
ಹಾ, ಈಗ ಹಲ್ಲು ಬಾರಿ ಬಂದವ್ರಿ ಸ್ವಾಮಿ. ಯಾವಾಗ ಬರ್ತೀರ ವಾಪಸ್? ಫ್ರೀ ಟಿಕೆಟ ತವ್ರ ಮನೆಗೆ ವಾಪಸ್ ಬರ್ಲಾ? ಚಾಲೆಂಜ ನೋಡಮ್ರಿ. ಬಾಯ್ ಬಾಯ್, ರಾಧೆ ರಾಧೆ. ಮಾತಾಡ್ರಿ. ಈ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಇವ್ರಿ ಬಿಟ್ಟು ನಾ ಮನೆಗೆ ಹೋಗ್ಬೇಕ್ರಿ, ಮನ್ಯಾಗ ಕೆಲಸ ಮಾಡ್ಬೇಕು. ಸೊ ಈಗ ನಾವು ಮನೆಗೆ ಹೊಂಟೀವ್ರಿ. ಮನೆಗೆ ಹೋಗಿ ಇನ್ನೊಂದು ವಿಡಿಯೋ ಎಡಿಟಿಂಗ್ ಅದ, ಪ್ರ್ಯಾಂಕ್ ಕಾಲಿಂದ ಮಾಡಿದ್ವಲ್ಲ ಆ ಕಾಲ್ದ ಎಡಿಟಿಂಗ್ ಅದ್ರಿ, ಎಡಿಟಿಂಗ್ ಮುಗಿಸ್ಕೋಬೇಕು ಇವಾಗ. ಶುಭರಾತ್ರಿ, ಮಕ್ಕಳಂಬ್ರಿ, ನಾಳೆ ಸಿಗಮ್ಮ. ಹಂಗೆ ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಡೈಲಿ ಬ್ಲಾಗ್ಸ್ ಇವತ್ತು ಐದನೇ ದಿನ ಅನ್ಸುತ್ತೆ, ನಾಲ್ಕನೇ ದಿನ ಅನ್ಸುತ್ತೆ. ರಾಧೆ ರಾಧೆ.